ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 2014ರಲ್ಲಿ ಯಾವಾಗ ಕಾಂಗ್ರೆಸ್ ಪಕ್ಷ ಇನ್ನಿಲ್ಲದ ಹಾಗೆ ಪರಾಭವಗೊಳ್ಳುತ್ತೋ ಆವಾಗ SoniaGandhi ಅವರು ಯಾಕೆ ಸೋತಿದ್ದೇವೆ ಅನ್ನೋದರ ಕುರಿತಾಗಿ ಆತ್ಮಶೋಧನೆ ಮಾಡಿಕೊಳ್ಳಲಿಕ್ಕಾಗಿ ಒಂದು ಕಮಿಟಿಯನ್ನು ರಚಿಸುತ್ತಾರೆ. AKAntony ಅದರ ಮುಖ್ಯಸ್ಥರು. AKAntony ನಡೆದಂಥ ಒಟ್ಟು ವಿದ್ಯಮಾನಗಳನ್ನೆಲ್ಲ ಪರಿಶೀಲಿಸಿ ತಮ್ಮ ಕಮಿಟಿಯಲ್ಲಿ ಎಲ್ಲ ಸಮೀಕ್ಷೆಯನ್ನು ಮಾಡಿಸಿ ಅಧ್ಯಯನ ಮಾಡಿ ಒಂದು ವರದಿಯನ್ನು SoniaGandhi ಅವರಿಗೆ ನೀಡ್ತಾರೆ. ಆ ಸಮೀಕ್ಷೆಯಲ್ಲಿ ಮತ್ತು ಆ ವರದಿಯಲ್ಲಿ ಇರುವಂಥ ವಿಚಾರಗಳೇನು? 2014ರಲ್ಲಿ ಕಾಂಗ್ರೆಸ್ ಪಕ್ಷ ಸೋಲಲಿಕ್ಕೆ ಇದ್ದಂಥ ಬಹುಮುಖ್ಯವಾದಂಥ ಕಾರಣ ಏನಪ್ಪ ಅಂತಂದರೆ, ಹಿಂದೂ ಧರ್ಮದ ವಿರೋಧಿ ಧೋರಣೆಯನ್ನು ಕಾಂಗ್ರೆಸ್ ಪಕ್ಷ ತಳೆದದ್ದಕ್ಕಾಗಿ ಈ ಬಾರಿಯ ಚುನಾವಣೆಯಲ್ಲಿ ನಾವು ಸೋಲಬೇಕಾಯಿತು. ಈ ದೇಶದ ಬಹುಸಂಖ್ಯಾತ ಹಿಂದೂಗಳು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಕೊಂಡಿಲ್ಲ. ಕೇವಲ ನಾವು ಮುಸಲ್ಮಾನರ ತುಷ್ಟೀಕರಣ ಮಾಡುವುದರ ಮೂಲಕ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ತಾತ್ಪರ್ಯವನ್ನು ಈ ಚುನಾವಣೆ ಕೊಟ್ಟಿದೆ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕಾಯಕಲ್ಪ ಮಾಡಿಕೊಳ್ಳಬೇಕು ಅಂದರೆ, ಜೀರ್ಣೋದ್ಧಾರ ಆಗಬೇಕು ಅಂದರೆ, ಮತ್ತೆ ಪುನರುಜ್ಜೀವನಗೊಳ್ಳಬೇಕು ಅಂದರೆ ತನ್ನ ಧೋರಣೆಯನ್ನು ಬದಲಿಸಿಕೊಳ್ಳಬೇಕು. ಹಾಗಂತ AKAntony ಒಂದು ವರದಿಯನ್ನು ಕೊಡ್ತಾರೆ. ಹೀಗೆ ವರದಿ ಕೊಟ್ಟ ಮೇಲೆ ಕಾಂಗ್ರೆಸ್ಸಿನ ಮುಖ್ಯಸ್ಥರು SoniaGandhi, ಅಧಿನಾಯಕಿ ರಾಹುಲ್ ಗಾಂಧಿ ಇವರೆಲ್ಲ ಕೂತು ಈ ಮಂಥನ ಮಾಡಿ ಇದಕ್ಕೆ ಮಾಡಬೇಕಾದಂಥ ಕಾಯಕಲ್ಪವನ್ನು ಮಾಡಬೇಕಾಗಿತ್ತು. ಅವರ ನಡೆ ನುಡಿ ಚರ್ಯೆ ಎಲ್ಲವನ್ನ ಬದಲಿಸಿಕೊಳ್ಳಬೇಕಿತ್ತು. ಮತ್ತು ಕಾಂಗ್ರೆಸ್ಸಿನ ಮೂಲ ಧೋರಣೆ ಇದೆ ಏನಿದೆಯಲ್ಲ ಅದರಲ್ಲಿಯೇ ವ್ಯತ್ಯಾಸ ಮಾಡಿಕೊಳ್ಳಬೇಕಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ತನ್ನ ಹಳೆಯ ನೀತಿ ಏನಿದೆಯಲ್ಲ ಮುಸಲ್ಮಾನರ ತುಷ್ಟೀಕರಣ, ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಪ್ರತಿ ಬಾರಿಯೂ ಅವರು ನರೇಂದ್ರ ಮೋದಿ ಅವರನ್ನು ಟಾರ್ಗೆಟ್ ಮಾಡ್ತಾ ಹೊರಟ್ರೆ ವಿನಃ ತನ್ನಲ್ಲಿರುವಂಥ ಲೋಪಗಳೇನು, ಚ್ಯುತಿಗಳೇನು ಅದರ ಬಗ್ಗೆ ಆಲೋಚನೆಯನ್ನೇ ಮಾಡಲಿಲ್ಲ. ಮತ್ತು ತಮ್ಮ ವಿಚಾರಧಾರೆಯಲ್ಲಿ ಬದಲಾವಣೆ ಆದರೆ ಈ ದೇಶದ ಜನ ಮತ್ತೆ ತಮ್ಮನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುತ್ತಾರೆ ಅನ್ನುವಂಥ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಲೇ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಅಂದರೆ, ಮೊನ್ನೆ ಯಾವ ಮಲ್ಲಿಕಾರ್ಜುನ ಖರ್ಗೆ ಅವರು ನ್ಯಾಯಪತ್ರ ಅಂತ ಹೇಳಿ ಏನು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ರಲ್ಲ, 5 ನ್ಯಾಯ 25 ಗ್ಯಾರಂಟಿ ಅಂತ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಅವರು ಆಡಿದ ಮಾತುಗಳನ್ನು ಕೇಳಿದಾಗ ನನಗೆ ಭೂತಕಾಲದ ನೆನಪಾಯಿತು. ಈ ಮಲ್ಲಿಕಾರ್ಜುನ ಖರ್ಗೆ ಎಂಬ 80ರ ಮುತ್ಯ ಎಷ್ಟು ಹಸಿ ಸುಳ್ಳುಗಳನ್ನು ಹೇಳ್ತಾನೆ ಅಂತಂದರೆ, ಈತನ ಮಾತಿಗೆ ಯಾವುದೇ ರೀತಿಯಾದಂಥ ಪುರಾವೆ ಇರೋದಿಲ್ಲ, ಯಾವುದೇ ರೀತಿಯಾದಂಥ ರುಜುವಾತಿಗಳಿರೋದಿಲ್ಲ, ಯಾವುದೇ ರೀತಿಯಾದಂಥ ಐತಿಹಾಸಿಕ ಘಟನೆಗಳ ಸಪೋರ್ಟ್ ಇರೋದಿಲ್ಲ. ಈ ಮನುಷ್ಯ ಹೇಳ್ತಾನೆ, ಈತ ಮಾಡಿದ್ದು ಜುಮ್ಮಾ ದಿವಸ, ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ, ರಂಜಾನ್ ಮಹಿನೆಯಲ್ಲಿ ರೋಜಾ ನಡೆಯುವಾಗ, ಉಪವಾಸ ನಡೆಯುವಾಗ, ಬಾಂಧವರ ಉಪವಾಸ ನಡೆಯುವಾಗ ಜುಮ್ಮಾ ದಿನ ಇವರು ತಮ್ಮ ಪ್ರಣಾಳಿಕೆಯನ್ನು ಕಾಂಗ್ರೆಸ್ ಪಕ್ಷದವರು ಬಿಡುಗಡೆ ಮಾಡಿದರು ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ. ಅವ್ರು ಹೇಳ್ತಾರೆ, ಮಲ್ಲಿಕಾರ್ಜುನkharge ಎಂಬ ಮುತ್ತೆ ಹೇಳ್ತಾರೆ, ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನ, ಆದ್ದರಿಂದ ನಾವು ನ್ಯಾಯದಾನಕ್ಕಾಗಿ ನ್ಯಾಯಪತ್ರ ಬಿಡುಗಡೆ ಮಾಡಿದ್ದೇವೆ, ಈ ದೇಶಕ್ಕೆ ನ್ಯಾಯ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಂಥ ಹಸಿ ಸುಳ್ಳಿ ಮನುಷ್ಯ ಅಂದ್ರೆ ಅಷ್ಟಕ್ಕೆ ನಿಲ್ಲಿಸೋದಿಲ್ಲ. 1984ರವರೆಗೂ ಇದ್ದಂಥ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಬಾಬು ಜಗಜೀವನ್ ರಾಮ್ ಅಂತ ಈ ಮನುಷ್ಯ ಹೇಳ್ತಾರೆ. ಇವರು ಎಂಥ ದುರುಳರು, ಎಂಥ ಮೋಸಗಾರರು ಕಾಂಗ್ರೆಸ್ನವರು, ಎಂಥ ವಂಚಕರು ಅಂದರೆ, ಯಾವಾಗ 1977ರ ಚುನಾವಣೆ ಆಗತ್ತಲ್ಲ, ಚುನಾವಣೆ ಆದಮೇಲೆ ಜನತಾ ಪಕ್ಷ ಹೋಳಾಗತ್ತಲ್ಲ, ಅದಾದ ಮೇಲೆ ಉಳಿದಂಥ ಪಕ್ಷಗಳೆಲ್ಲ ಸೇರಿ Charansingh ಹೊರಟು ಹೋಗಿದ್ರು. ಅವ್ರು ಜನತಾದಳದಿಂದ ಒಂದು ಸ್ಪ್ಲಿಟ್ ಆಗಿ ಹೊರಟು ಹೋಗಿತ್ತು. ಇದ್ದಂಥ ಎಲ್ಲ ಜನತಾ ಪಾರ್ಟಿ ಹೆಸರಲ್ಲಿ ಏನು ಜಯಪ್ರಕಾಶ್ ನಾರಾಯಣ್ ಅವರು ದೊಡ್ಡದಾದಂಥ ಮೂವ್ಮೆಂಟ್ ಮಾಡಿದರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ, ಅದೆಲ್ಲವನ್ನು ನಾನಿಲ್ಲಿ ಮೆಲುಕು ಹಾಕೋದು ಬೇಡ. ನಾನು ಹೇಳ್ತಾ ಇರೋದು, ಅದಾದ ಮೇಲೆ ಸರ್ಕಾರ ರಚನೆ ಮಾಡಬೇಕು ಅಂತ ಜಗಜೀವನ್ ರಾಮ್ ನೇತೃತ್ವದಲ್ಲಿ ಉಳಿದ ಎಲ್ಲ ಪಕ್ಷಗಳು, ಜನಸಂಘ ಇರ್ಬೋದು, DMK ಇರಬಹುದು, ಪಂಜಾಬ್ದ ಅಕಾಲಿ ದಳ ಇರ್ಬೋದು, ಪ್ರಾದೇಶಿಕ ಪಕ್ಷಗಳು ಮತ್ತು ಮೂಲ ಜನತಾ ಪಕ್ಷ ಎಲ್ಲರೂ ಸೇರಿ ಜಗಜೀವನ್ ರಾಮ್ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಸಮರ್ಥನೆಯ ಪಟ್ಟಿಯನ್ನು ರೆಡಿ ಮಾಡಿಸಿ ಇನ್ನೇನು ಹೋಗಿ ರಾಷ್ಟ್ರಪತಿ ಭವನದಲ್ಲಿ ಕೊಟ್ಟು ಇವರು ಅಧಿಕಾರ ಸ್ವೀಕಾರ ಮಾಡಬೇಕು, ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಬಾಬು ಜಗಜೀವನ್ ರಾಮ್. ಆದರೆ ಇಂದಿರಾ ಗಾಂಧಿ ಎಂಥ ದುರುಳ ನೀತಿಯನ್ನು ಮಾಡ್ತಾರೆ ಅಂದರೆ, ತಕ್ಷಣ ಲೋಕಸಭೆಯನ್ನು ವಿಸರ್ಜನೆ ಮಾಡಿ ಅಂತ ಹೇಳ್ತಾರೆ. ರಾಷ್ಟ್ರಪತಿ ಮಾಡಬೇಕಾದ ಕೆಲಸ ಏನು ಅಂದರೆ, ಆಲ್ಟರ್ನೇಟಿವ್ ಗೌರ್ಮೆಂಟ್ ಯಾರು ಮಾಡಲಿಕ್ಕೆ ಸಾಧ್ಯ ಅನ್ನುವುದರ ಬಗ್ಗೆ ಆಲೋಚನೆ ಮಾಡಬೇಕಾಗತ್ತೆ ಮತ್ತು ವಿರೋಧ ಪಕ್ಷಗಳಿಗೆ ಕೇಳ್ಕೋಬೇಕಾಗತ್ತೆ, ನೀವೇನಾದರೂ ಸರ್ಕಾರ ರಚನೆ ಮಾಡ್ತೀರಾ ಅಂತ ಕೇಳಲೇಬೇಕಾದಂಥ ಜವಾಬ್ದಾರಿ ಇರುತ್ತೆ ರಾಷ್ಟ್ರಪತಿಗೆ. ಅದಕ್ಕಿಂತ ಮುಂಚೆ ಚರಣ್ ಸಿಂಗಿಗೆ, ಚೌಧರಿ ಚರಣ್ ಸಿಂಗಿಗೆ ಇದೇ ಇಂದಿರಾ ಗಾಂಧಿ ಮೋಸ ಮಾಡಿದ್ದನ್ನು ನೀವು ನೋಡಿದ್ದೀರಿ. ಚೌಧರಿ ಚರಣ್ ಸಿಂಗಿಗೆ ಇದ್ದಕ್ಕಿದ್ದ ಹಾಗೆ ತಮ್ಮ ಸಮರ್ಥನೆ ಇದೆ ಅಂತ ಹೇಳ್ಬಿಡ್ತಾರೆ. ಹೇಳಿ ಅವರೆಲ್ಲ ಪಟ್ಟಿಯನ್ನು ಹಿಡ್ಕೊಂಡೋಗಿ ರಾಷ್ಟ್ರಪತಿ ಕೊಡ್ತಾರೆ. ರಾಷ್ಟ್ರಪತಿ ಕೊಟ್ಟಾದ ಮೇಲೆ ಇನ್ನೇನು ಈತ ಬಂದು ಲೋಕಸಭೆಯಲ್ಲಿ ತನ್ನ ಬಹುಮತವನ್ನು ಸಾಬೀತುಪಡಿಸ್ಬೇಕು. ಸಂಸತ್ತಿನಲ್ಲಿ ಆ ಸಂದರ್ಭದಲ್ಲಿ ನಿಮಗೆ ನಾವು ಬಹುಮತ ಕೊಡೋದಿಲ್ಲ ಅಂತ ಇದೇ ಇಂದಿರಾ ಗಾಂಧಿ ಹೇಳ್ಬಿಡ್ತಾರೆ. ಯಾವ ವ್ಯಕ್ತಿ ಅತ್ಯಂತ ಖುಷಿಯಿಂದ ಸಂಭ್ರಮದಿಂದ ಸರ್ಕಾರ ರಚನೆ ಮಾಡಬೇಕು ಅಂತ ಚೌಧರಿ ಚರಣ್ ಸಿಂಗ್ ಸ್ವತಃ ಸಂಸತ್ತಿಗೆ ಹೊರಟಿರ್ತಾರೋ, ದಾರಿಯಲ್ಲಿ ಅವ್ರಿಗೆ ಗೊತ್ತಾಗತ್ತೆ, ನನಗೆ ಕಾಂಗ್ರೆಸ್ ಕೈ ಬಿಟ್ಟಿದೆ, ನನ್ನನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಎಲ್ಲ ರೀತಿಯಾದಂಥ ಒಳಗಡೆ ಲಂಪಟ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗತ್ತೋ, ಆವಾಗ ವಾಪಸ್ ಹೊರಟು ಹೋಗ್ತಾರೆ ಚರಣ್ ಸಿಂಗ್. ಜಗಜೀವನ್ ರಾಮ್ ಎಲ್ಲಿ 5 ವರ್ಷಗಳ ಕಾಲ, ಅಂದರೆ 1982ರವರೆಗೂ ಇವರು ಸರ್ಕಾರವನ್ನು 5 ವರ್ಷ ಕಾಲ ನಡೆಸಿಬಿಡ್ತಾರೋ ಅನ್ನುವಂಥ ಅಸ್ಥಿರತೆ ಇಂದಿರಾ ಗಾಂಧಿ ಕಾಡಲಿಕ್ಕೆ ಶುರುವಾಗತ್ತೆ. ಅವಾಗ ಅವ್ರು ಹೇಳ್ತಾರೆ, ಬೇಡ, ಸರ್ಕಾರ ಆಗೋದು ಬೇಡ ಅಂತ ರಾಷ್ಟ್ರಪತಿಗೆ ಹೇಳಿ ಪಿತೂರಿಯನ್ನು ಮಾಡಿ ಬಾಬು ಜಗಜೀವನ್ ರಾಮ್ ಅನ್ನುವಂಥ ವ್ಯಕ್ತಿ ಪ್ರಧಾನಮಂತ್ರಿ ಆಗಲಾರದ ಹಾಗೆ ತಡೀತಾರೆ, ಲೋಕಸಭೆಯನ್ನು ವಿಸರ್ಜನೆ ಮಾಡ್ತಾರೆ. ಭಾರತ ದೇಶದಲ್ಲಿ ಒಬ್ಬ ದಲಿತ ಪ್ರಧಾನಿ ಆಗಬಹುದಾದಂಥ ಒಂದು ಒಳ್ಳೆಯ ಅವಕಾಶವನ್ನು ಮಿಸ್ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಬಾಬು Jagjivanram ಬಗ್ಗೆ ಬೇಕಾದಷ್ಟು ಟೀಕೆಗಳಿದ್ದಾವೆ, ಬೇಕಾದಷ್ಟು ಅವ್ರ ಬಗ್ಗೆ ಮಾತುಗಳಿದ್ದಾವೆ. ಆದರೆ ಆತ ಒಬ್ಬ ಸಮರ್ಥ ಆಡಳಿತಗಾರ ಅನ್ನೋದನ್ನು ನಾನು ಯಾವತ್ತೂ ತಳ್ಳಿ ಹಾಕಲಿಕ್ಕೆ ಸಾಧ್ಯವಿಲ್ಲ. ಒಬ್ಬ ನುರಿತ ತಂತ್ರಗಾರ, ನುರಿತವಾದಂಥ ಮುತ್ಸದ್ದಿ ಅನ್ನುವುದನ್ನು ಯಾರೂ ತಳ್ಳಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದಲೇ ಪ್ರಾದೇಶಿಕ ಪಕ್ಷಗಳು ಒಪ್ಕೊಂಡಿರ್ತವೆ, ಆ ಕಾರಣದಿಂದ ಆಗಿದ್ದಂಥ ಜನಸಂಘ ಒಪ್ಕೊಂಡಿರ್ತದೆ, ಆ ಕಾರಣದಿಂದ ಆಗಿದ್ದಂಥ ಉಳಿದ ಜನತಾ ಪಕ್ಷದ ಧುರೀಣರು ಒಪ್ಕೊಂಡಿರ್ತಾರೆ. Jagjivanram ಈ ದೇಶಕ್ಕೆ ನ್ಯಾಯ ಸಲ್ಲಿಸಬಲ್ಲರು ಎನ್ನುವಂಥ ಕಾರಣಕ್ಕೆ. ಆದರೆ ಈ ಮುತ್ಯ ಇದ್ದಾರಲ್ಲ, ಮಲ್ಲಿಕಾರ್ಜುನkharge ಎಂಬ ಮುತ್ಯ, ಯಾವ ರೀತಿಯ ಸುಳ್ಳನ್ನು ಹೇಳ್ತಾರೆ ಅಂತಂದರೆ, ಬಾಬು Jagjivanram ಅವರ ಜನ್ಮದಿನದ ಪ್ರಯುಕ್ತ ನಾವು ಇವತ್ತಿನ ದಿವಸ ಬಿಡುಗಡೆ ಮಾಡ್ತಾ ಇದ್ದೇವೆ ನ್ಯಾಯಪತ್ರ. ನೋಡಿ, ಅಂತ ಸುಳ್ಳು ಹೇಳಲಿಕ್ಕೂ ಇತಿಮಿತಿ ಇರುತ್ತೆ. ಇನ್ನು ಪ್ರಣಾಳಿಕೆ ವಿಚಾರವಾಗಿ ಸಮಸ್ತ ವಿಷಯಗಳನ್ನು ತಮ್ಮೆದುರಿಗೆ ಈಗಾಗಲೇ ಹೇಳ್ಬಿಟ್ಟಿದ್ದೀನಿ. ಅವ್ರು ನೀಡಿರುವಂಥ ಗ್ಯಾರಂಟಿಗಳು, ಅವ್ರು ಹೇಳ್ತಾ ಇರುವಂಥ ನ್ಯಾಯ, ಅವ್ರು ಕೊಡ್ತೀನಿ ಅಂತ ಹೇಳಿದಂಥ 1 ಲಕ್ಷ ರೂಪಾಯಿ, ದೇಶವನ್ನು ದಿವಾಳಿ ಮಾಡೋ ವಿಚಾರ ಎಲ್ಲವನ್ನೂ ಸವಿಸ್ತಾರವಾಗಿ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಕಾಂಗ್ರೆಸ್ ಪ್ರಣಾಳಿಕೆ ಪತ್ರದ ಬಗ್ಗೆ ಹೇಳಬೇಕಾದ ವಿಚಾರ ಏನು ಅಂದರೆ, ಇಷ್ಟೂ ವಿಷಯವನ್ನು ಇಟ್ಕೊಂಡು ನೀವು ಒಂದು ಸಲ ಕಣ್ಣು ಮುಚ್ಚಿ ಮೆಲುಕು ಹಾಕಿದರೆ ಕಾಂಗ್ರೆಸ್ ಪಕ್ಷ ನೆಹರೂ ಕಾಲದಿಂದ ಮುಂದೆ ಬಂದೇ ಇಲ್ಲ, ಓ ಬಿ ರಾಯನ ಕಾಲದಲ್ಲಿಯೇ ಇದೆ. ಭಾರತ ದೇಶದ ಇವತ್ತಿನ ಅಸ್ಮಿತೆ ಏನು, ಭಾರತ ದೇಶದ ಇವತ್ತಿನ ಪ್ರಜೆಗಳ ಮನಸ್ಥಿತಿ ಏನು, ಭಾರತ ದೇಶದ ಜನ ಇವತ್ತು ಏನನ್ನ ಬಯಸ್ತಾ ಇದ್ದಾರೆ, ಭಾರತ ದೇಶ ಇವತ್ತು ಯಾವ ರೀತಿ ಸಂವೇದನಾಶೀಲವಾಗಿದೆ, ಭಾರತ ದೇಶ ಯಾವ ದಿಕ್ಕಿನತ್ತ ಹೋಗ್ತಾ ಇದೆ, ಇದು ಯಾವುದರ ಅರಿವು ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲವೇ ಇಲ್ಲ ಎನ್ನುವುದು ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಅಂದರೆ ಪಿ ಚಿದಂಬರಂ ಎನ್ನುವಂಥ ಒಬ್ಬ ಜೈಲಿಗೆ ಹೋಗಿ ಬಂದು ಜಾಮೀನಿನಲ್ಲಿರುವಂಥ ವ್ಯಕ್ತಿ, ಪಾಕಿಸ್ತಾನದವರು ಯಾವ ನೋಟನ್ನು ಮಾಡಲಿಕ್ಕೆ ಪೇಪರನ್ನು ಬಳಸ್ತಾ ಇದ್ರು ಅದೇ ಪೇಪರನ್ನು ಭಾರತದ ಕರೆನ್ಸಿಗೂ ಬಳಸಲಿಕ್ಕೆ ಗುತ್ತಿಗೆ ಕೊಟ್ಟಂಥ ವ್ಯಕ್ತಿ, ದೇಶದ್ರೋಹ ಮಾಡಿದಂಥ ವ್ಯಕ್ತಿ, ಆತ ಬರೆದಂಥ ಈ ಸ್ಕೀಮ್ಗಳೇನಿದೆ, ಈ ಆಶ್ವಾಸನೆಗಳೇನಿದೆ, ಆ ಪತ್ರವನ್ನು ಇಟ್ಕೊಂಡು ಇವತ್ತಿನ ದಿವಸ ಜನರ ಬಳಿ ಮತವನ್ನು ಕೇಳಲಿಕ್ಕೆ ಕಾಂಗ್ರೆಸ್ ಪಕ್ಷ ಹೋಗಿದೆ. ನಾನೊಂದು ಮಾತನ್ನು ಹೇಳಿದ್ದೆ ಕಳೆದ ಸಂಚಿಕೆಯಲ್ಲಿ, ನೀವು ಅಧಿಕಾರಕ್ಕೆ ಬಂದರೆ ಹಾಗೆ ಮಾಡ್ತೀನಿ, ಅಧಿಕಾರಕ್ಕೆ ಬಂದರೆ ಹೀಗೆ ಮಾಡ್ತೀನಿ, ಅಧಿಕಾರಕ್ಕೆ ಬಂದರೆ ಅದು ಮಾಡ್ತೀನಿ ಅಂತ. ಅಧಿಕಾರಕ್ಕೆ ಬೇಕಾದಂಥ ಮೂಲಾಧಾರ ಜನರ ವಿಶ್ವಾಸ, ಅಧಿಕಾರಕ್ಕೆ ಬರಬೇಕಾದಂಥ ಮೂಲಾಧಾರ ಕಾರ್ಯಕರ್ತರಲ್ಲಿ ನೈತಿಕವಾದಂಥ ಧೈರ್ಯ, ಅಧಿಕಾರಕ್ಕೆ ಬೇಕಾದಂಥದ್ದು ಸೆಣಸಲಿಕ್ಕೆ ಸಿದ್ಧರಾಗಿರುವಂಥ ಅಭ್ಯರ್ಥಿಗಳು. ಮೂರನ್ನೂ ಕಳೆದುಕೊಂಡಿರುವಂಥ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಸರ್ಕಾರ ಮಾಡ್ತೀನಿ ಅಂದರೆ ನಗಬೇಕು ಅಳಬೇಕು, ನೀವೇ ತೀರ್ಮಾನ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.